ಜಸ್ಟ್ ಆಗ್ತಾನೆ ಟೋಬಿ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ಸೊ ನನ್ನ ಲುಕ್ ನೋಡಿ ನನ್ನ ಸ್ನೇಹಿತ, ಆ್ಯಕ್ಚುಲಿ ಕರಣ್ ಬಂದು ನನ್ನ ಬಾಲ್ಯ ಸ್ನೇಹಿತ, ನನ್ನ ನೋಡಿ ಅವನು ಈ ಪಾತ್ರನಿಗೆ ಸೂಟ್ ಆಗ್ತೀಯ ಬಾ ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ ಸೆಟ್ಟಲ್ಲೇ ಮಟನ್ ಅಂಗಡಿಗೆ ಮತ್ತೆ ತಿರುಗಿ ಸೇರಿಸ್ಬಿಟ್ರು. ಅಲ್ಲಿ ಮಟನ್ ತೆಗಿತಾ ಇದೆ, ಇಲ್ಲಿ ಫಿಶ್ ಕುಯ್ಯಿ ಅಂದರು. ಅದು ಇದು ಬೇರೆ ಶಾರ್ಪ್ ಇರಲಿಲ್ಲ, ಹೊಡಿತಾ ಇದೀನಿ ಹೊಡಿತಾ ಇದೀನಿ, ಕಟ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬಾ ಎಕ್ಸ್ಪೀರಿಯನ್ಸ್ ತೋರಿಸಿದ್ರು. ಸೊ ಮತ್ತು ದರ್ಶನ್ ಅವ್ರಿಗೆ ನಾನು ತುಂಬ thanks ಹೇಳಬೇಕು. ಅವರ ಒಂದು ವರ್ಕ್ ಮಾಡೋ ಶೈಲಿ ಏನಿದೆ ಆ್ಯಸ್ ಎ ಡೈರೆಕ್ಟರ್, ಒಂದು ಕತೆ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡೋದಾಗಲಿ ಏನೇ ಇರಲಿ, ಫುಲ್ ಕತೆ ನನಗೂ ಗೊತ್ತಿಲ್ಲ, ಬಟ್ ನನ್ನ ಪಾತ್ರದ ಬಗ್ಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡಿ ಅದನ್ನು ಯಾವ ರೀತಿ ಔಟ್ಪುಟ್ ತರಬೇಕು ಅನ್ನೋದು ತುಂಬ ಚಿಕ್ಕ ವಯಸ್ಸಲ್ಲಿ ಕಲ್ತ್ಕೊಂಡಿದ್ದಾರೆ. ತುಂಬ ತುಂಬ ದೊಡ್ಡ ಡೈರೆಕ್ಟರ್ಸ್ ನೋಡಿದ್ದೀನಿ ನಾನು. ಸುಮಾರು ಸಿನಿಮಾದಲ್ಲೇ ಮಾಡಿದ್ದೀನಿ, ಬಟ್ ಸಸ್ಪೆನ್ಸ್ ಥ್ರಿಲ್ ಇದು ನಂದು ಸೆಕೆಂಡ್ ಸಿನಿಮಾ. ಇದಕ್ಕಿಂತ ಮುಂಚೆ ತಮಿಳಲ್ಲಿ ಒಂದು ಮಾಡಿದ್ದೀನಿ. So all the best to all the team of 416, and ನಮ್ಮ ಮೀಡಿಯಾ ಅವರಿಂದ ಫುಲ್ ಸಪೋರ್ಟ್ ನಮಗೆ ಬೇಕು ಅಂತ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿ ಹೃದಯದಿಂದ ಕೇಳ್ಕೊತೀನಿ. ಸ್ವಲ್ಪ ಅಲ್ಲ, ಲೈಟಾಗಿ ನರ್ವಸ್ ಆಗಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.